ಭಾರತಕ್ಕಾಗಿ ರಚನೆಯಾಗುವ ಸಂವಿಧಾನವನ್ನ ಕಾಮ ಫುಲ್ ಸ್ಟಾಪ್ ಅಲ್ಲಿ ಚಿಂತನೆ ಮಾಡಿದಂತ ಮಹಾನ್ ಅದ್ವಿತೀಯ ನಾಯಕ ಅವರು. ಅಂದ್ರೆ ದೇಶದ ಮೇಲೆ ಯಾರೂ ಇಲ್ಲ ಅಂತ, ದೇಶದ ಮೇಲೆ ಸಂವಿಧಾನನೂ ಇಲ್ಲ, ದೇಶದ ಮೇಲೆ ಯಾರೂ ಇಲ್ಲ ಅಂದ್ರೆ ಸಂವಿಧಾನ ಎಲ್ಲಿದೆ ಅಂದ್ರೆ ದೇಶಕ್ಕಾಗಿ ರಚನೆಯಾದ ಸಂವಿಧಾನದ ಆಶಯಗಳ ಪೂರಕವಾಗಿ ನಾವೆಲ್ಲರೂ ಕೂಡ ಬದುಕಬೇಕು ಅಂತ. ಒಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಈ ದೇಶದ ಸಂವಿಧಾನ ರಚನೆ ಮಾಡಿದ ಹಿಂದೂಗಳು. ಆದ್ರೆ ಉಳಿದ ಹತ್ತು ಪರ್ಸೆಂಟ್ ಅನ್ನು ಸೇರಿಸಿ ಎಲ್ಲರಿಗೂ ಸಮಬಾಳು, ಸರ್ವ ಕಾನೂನಿನಡಿಯಲ್ಲಿ ಎಲ್ಲರೂ ಸಮಾನರು ಅಂತ ಹೇಳುವ ಒಂದೇ ಒಂದು ದೇಶ ಕೇಳಿದ್ರೆ ಭಾರತ ಮಾತ್ರ. ಒಂದು ಕಾಪೀರ ಅಂತ ನಮ್ಮ ಮಗ್ಗುಲಲ್ಲಿ ಇದೆ. ನನ್ನನ್ನು ಒಪ್ಪದೇ ಇದ್ರೆ, ನನ್ನ ಅಂದ್ರೆ ನನ್ನ ದೇವರನ್ನ, ನನ್ನ ರಿಲಿಜಿಯನ್ ಅನ್ನು ಒಪ್ಪದೇ ಇದ್ರೆ ಈ ಜಗತ್ತಿನಲ್ಲಿ ಯಾರಿಗೂ ಬದುಕುವ ಹಕ್ಕಿಲ್ಲ ಅಂತ ಹೇಳುವ ಒಂದು ಸಂಗತಿ ಇದೆ ಅನ್ನೋದೇ ಸೋಜಿಗ ಅಂತ. ಅಂಥದ್ದೊಂದು ಇರಬಾರ್ದಾಗಿತ್ತು ಅಂತ. ಅದು ಕೇವಲ ಹಿಂದುತ್ವಕ್ಕೆ ಸವಾಲಲ್ಲ, ಅದಕ್ಕೆಲ್ಲ ಭಾರತಕ್ಕೆ ಸವಾಲಲ್ಲ, ಇಡೀ ಮನುಕುಲಕ್ಕೆ ಸವಾಲು ಅಂತ. ಬಿ ಎಲ್ ಸಂತೋಷ್ ಅವ್ರನ್ನ ಮಂಡ್ಯದಲ್ಲಿ ಪುಸ್ತಕ ಬಿಡುಗಡೆ ಅಂತ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಸರಳವಾಗಿ ಕರೆದ ಕಾರಣ ಅವರು ರಾಷ್ಟ್ರೀಯ ಮಟ್ಟದ ನಾಯಕರು ಅಂತ ಅಲ್ಲ, ಅವರು ಹೃದಯದ ಒಳಗೆ ರಾಷ್ಟ್ರ ಇಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಅವರನ್ನು ಕರೆದಿದ್ದಾರೆ. ಅಂದ್ರೆ ಹೃದಯದ ಒಳಗೆ ರಾಷ್ಟ್ರ ಇಟ್ಕೊಳ್ಳೋದಂದ್ರೆ ಏನು? ಭಾರತ್ ಭಾರತದ ಒಳಗಡೆ, ಅದರಲ್ಲೂ ಮಂಡ್ಯದಲ್ಲಿ ಈ ನೆಲ ಯಾವ ಚಿಂತನೆಯನ್ನ ಹೊರ ಹಾಕಿದೆಯೋ ಅವೆಲ್ಲವೂ ಕೂಡ ರಾಷ್ಟ್ರವನ್ನು ಮೀರಿ ಗಡಿದಾಟಿ ಪಶ್ಚಿಮದ ಚಿಂತನೆಗಳಿಗೆ ಒಡೆತವನ್ನ ಒಡೆಯುವಂತ ಕೆಲಸವನ್ನ ಮಾಡಿದೆ. ಅನೇಕ ಪ್ರಕರಣಗಳು ನಾನು ಉಲ್ಲೇಖ ಮಾಡೋದಿಲ್ಲ, ಕಾರಣ ಏನು ಕೇಳಿದ್ರೆ ಪೂರ್ತಿ ಪ್ರಧಾನವಾಗಿ ಅವರು ಆ ಚಿಂತನೆಗಳನ್ನು ಕಟ್ಕೊಡ್ತಾರೆ ಬಿ ಎಲ್ ಸಂತೋಷ್. ಏನು ಭಾರತಕ್ಕೊಂದು ಸಂವಿಧಾನ ರಚನೆ ಆದ್ಮೇಲೆ ನಾವೆಲ್ಲರೂ ಕೂಡ ಸಂವಿಧಾನದ ಒಳಗಡೆ ಸಂವಿಧಾನದ ಆಶಯದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಆಶಯವನ್ನು ಇಟ್ಕೊಂಡು ಸಂವಿಧಾನ ರಚನಾ ಸಭೆಯಲ್ಲಿ ಚರ್ಚೆ ಮಾಡಿದ್ರು ಕೇಳಿದ್ರೆ, ಭಾರತಕ್ಕಾಗಿ ರಚನೆಯಾಗುವ ಸಂವಿಧಾನವನ್ನ ಕಾಮ ಫುಲ್ ಸ್ಟಾಪ್ ಅಲ್ಲಿ ಚಿಂತನೆ ಮಾಡಿದಂತ ಮಹಾನ್ ಅದ್ವಿತೀಯ ನಾಯಕ ಅವರು. ಅಂದ್ರೆ ದೇಶದ ಮೇಲೆ ಯಾರೂ ಇಲ್ಲ ಅಂತ, ದೇಶದ ಮೇಲೆ ಸಂವಿಧಾನನೂ ಇಲ್ಲ, ದೇಶದ ಮೇಲೆ ಯಾರೂ ಇಲ್ಲ ಅಂತ. ಸಂವಿಧಾನ ಎಲ್ಲಿದೆ ಅಂದ್ರೆ ದೇಶಕ್ಕಾಗಿ ರಚನೆಯಾದ ಸಂವಿಧಾನದ ಆಶಯಗಳ ಪೂರಕವಾಗಿ ನಾವೆಲ್ಲರೂ ಕೂಡ ಬದುಕಬೇಕು ಅಂತ ಒಂದು ಚಿಂತನೆ ಇದೆ. ಇಡೀ ಸಮಾಜದಲ್ಲಿ ಎಲ್ಲೂ ಕಾಯಿಲೆ ಆಗ್ಲಿಲ್ಲ ಆ ವಿಷಯ ಅಂತ. ಏನದು, ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಜನ ಹಿಂದೂಗಳು ಈ ದೇಶದ ಸಂವಿಧಾನವನ್ನು ರಚನೆ ಮಾಡ್ಕೊಂಡ್ರು. It's thirty six approve ಆಗಿರುವಂತ ನೀವು ದಾಖಲೆ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಹೇಳ್ಬೇಕಾಗಿಲ್ಲ. ಶೇಕಡ ಒಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಈ ದೇಶದ ಸಂವಿಧಾನ ರಚನೆ ಮಾಡಿದ ಹಿಂದೂಗಳು. ಆದ್ರೆ ಉಳಿದ ಹತ್ತು ಪರ್ಸೆಂಟ್ ಅನ್ನು ಸೇರಿಸಿ ಎಲ್ಲರಿಗೂ ಸಮಬಾಳು, ಸರ್ವ ಕಾನೂನಿನಡಿಯಲ್ಲಿ ಎಲ್ಲರೂ ಸಮಾನರು ಅಂತ ಹೇಳುವ ಒಂದೇ ಒಂದು ದೇಶ ಕೇಳಿದ್ರೆ ಭಾರತ ಮಾತ್ರ. ಅದಕ್ಕೆ ಕಾರಣ ಏನು ಕೇಳಿದ್ರೆ ಅದು ಹಿಂದೂ ತೇಜಸ್ಸು ಮತ್ತು ಅಕ್ಷಾತ್ರ ಆ ರೀತಿಯ ಮೌಲ್ಯವನ್ನು ಕೊಟ್ಟಿದ್ರೆ ಒಳಗೊಳ್ಳುವಿಕೆ ಹಿಂದೂ ಹಿಂದೂ ಜನಾಂಗದ ಅಥವಾ ಹಿಂದೂ ಹಿಂದೂ ತತ್ವದ ಒಂದು ಆಧಾರ. ಇಂತಹ ವ್ಯವಸ್ಥೆ ಇರುವಾಗ, ನಾವೆಲ್ಲರೂ ಒಟ್ಟಿಗೆ ಬಾಳುವ ಚಿಂತನೆ ಇರುವಾಗ, ಇದು ಕಾಪೀರ ಅಂತ ನಮ್ಮ ಮಗ್ಗುಲಲ್ಲಿ ಇದೆ. ನನ್ನನ್ನು ಒಪ್ಪದೇ ಇದ್ರೆ, ನನ್ನ ಅಂದ್ರೆ ನನ್ನ ದೇವರನ್ನ, ನನ್ನ ರಿಲಿಜಿಯನ್ ಅನ್ನು ಒಪ್ಪದೇ ಇದ್ರೆ ಈ ಜಗತ್ತಿನಲ್ಲಿ ಯಾರಿಗೂ ಬದುಕುವ ಹಕ್ಕಿಲ್ಲ ಅಂತ ಹೇಳುವ ಒಂದು ಸಂಗತಿ ಇದೆ ಅನ್ನೋದೇ ಸೋಜಿಗ ಅಂತ. ಅಂಥದ್ದೊಂದು ಇರಬಾರ್ದಾಗಿತ್ತು ಅಂತ. ಅದು ಕೇವಲ ಹಿಂದುತ್ವಕ್ಕೆ ಸವಾಲಲ್ಲ, ಅದಕ್ಕೆಲ್ಲ ಭಾರತಕ್ಕೆ ಸವಾಲಲ್ಲ, ಇಡೀ ಮನುಕುಲಕ್ಕೆ ಸವಾಲು ಅಂತ. ಅಂತ ಕಾಪೀರ ತತ್ವದ ವಿರುದ್ಧ ನಾವು ಹೋರಾಟ ಅಂತಲ್ಲ, ನಾವು ಯಾರ ವಿರುದ್ಧವೂ ಹೋರಾಟಕ್ಕಾಗಿ ಈ ಕೃತಿಯನ್ನು ರಚನೆ ಮಾಡಿಲ್ಲ. ಆದ್ರೆ ನಮ್ಮ ವಿರುದ್ಧ ಮಾರಣ ಹೋಮ ಮಾಡುವಂತ ಆಲೋಚನೆ ಮಾಡುವವರ ವಿರುದ್ಧ ನಾವು ದಕ್ಷವಾಗಿ ನಮ್ಮ ಪ್ರತಿಕ್ರಿಯೆಯನ್ನು ಕೊಡ್ತೀವಿ. ಯಾವ ಕಾಪೀರ ಸಿದ್ಧಾಂತವೂ ಕೂಡ ಈ ನೆಲವನ್ನ, ಈ ನೆಲದ ಗುಣಧರ್ಮವನ್ನು ಬಗಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕು ಅಂತ ಹೇಳಿ ಈ ಕೃತಿ ರಚನೆ ಆಗಿದೆ. ಜಿಲ್ಲೆಯ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನ ಹಲವಾರು ಕಾರ್ಯಕರ್ತರು ಇದಕ್ಕೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ಹಿರಿಯರು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹಾಗಾಗಿ ಬಿ ಎಲ್ ಸಂತೋಷ್ ಕರೆಸಿದ್ರೆ ಕಾರಣ ಏನು ಕೇಳಿದ್ರೆ, ಮಂಡ್ಯದಲ್ಲಿ ಸೃಷ್ಟಿಯಾಗುವ ಎಲ್ಲ ಚಿಂತನೆಗಳು ಪಶ್ಚಿಮಕ್ಕೆ ಹೊಡೆತವನ್ನು ಕೊಡುವ ತಾಕತ್ತಿದೆ ಈ ಮಣ್ಣಿಗೆ ಅಂತ. ಹಾಗಾಗಿ ಇಲ್ಲಿ ಸಂತೋಷರನ್ನೇ ಕರಿಬೇಕು ಅಂತ. ಇನ್ನೊಂದು ಕೇಳಿದ್ರೆ, ಮಹಾರಾಜರನ್ನ ಯಾಕೆ ಕರೆದ್ವಿ ನಾವು ಅಂತ. ಮಹಾರಾಜರನ್ನ ಮಹಾರಾಜರು ಅಂತ ನಾವು ಕರೀಲಿಲ್ಲ, ಸಂಸದರು ಅಂತ ಕರೀಲಿಲ್ಲ. ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಜಗತ್ತು ರೈಟ್ಸ್ ಬಗ್ಗೆ ಯೋಚನೆ ಮಾಡುವ ಮೊದಲೇ ಒಂದು ಒಂದ್ ಒಂದ್ ಒಂದು ಒಂದು ರಾಜಪ್ರಭುತ್ವ ಇದ್ದಂತ ಒಂದು ಒಂದು ವ್ಯವಸ್ಥೆ ಸೋಷಿಯಲ್ ಜಸ್ಟಿಸ್ ಬಗ್ಗೆ, ರಿಫಾರ್ಮ್ಸ್ ಬಗ್ಗೆ ಯೋಚನೆ ಮಾಡಿದಂತ ಏಕೈಕ ಮತ್ತು ಮೊದಲ ರಾಜಪ್ರಭುತ್ವ ಅಂದ್ರೆ ಅದು ಮೈಸೂರಿನ ರಾಜಪ್ರಭುತ್ವ. ಆ ಪರಂಪರೆ ಇಲ್ಲಿರ್ಬೇಕಂತ ಈ ಮಣ್ಣಲ್ಲಿ ನಾವು ಹೇಳ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಈ ಮೂಲಕ ಗೌರವ ಕೊಡ್ತೀವಿ ನಾವು ಅಂತ. ಕೇವಲ ಅನ್ನಕ್ಕಾಗಿ, ಹೊಟ್ಟೆಪಾಡಿಗಾಗಿ ಬಾಬಾ ಸಾಹೇಬ್ರನ್ನ ದುರುಪಯೋಗ ಮಾಡಿಕೊಳ್ಳುವವರ ವಿರುದ್ಧ ಇದು ಸಮರವೇ. ಅದಕ್ಕೆ ಈ ಕೃತಿ ಎಲ್ಲವನ್ನು ಒದಗಿಸ್ಕೊಡುತ್ತೆ, ಮುಂದೆ ಎಲ್ಲವನ್ನು ಕೂಡ ನಿಮ್ಗೆ ಓರಣವನ್ನು ಕೊಡ್ತಾರೆ ಅಂತ ಹೇಳ್ತಾ, ನನ್ನ ಜವಾಬ್ದಾರಿ ಇವತ್ತಿನ ಮಂಡ್ಯದ ಒಂದು ಕಾರ್ಯಕ್ರಮ, ಇದೊಂದು ನೋಟ ಇದೆಯಲ್ಲ, ಇದು ಅಂದ್ರೆ ಸಾಹಿತ್ಯದ ಒಂದು ಕೃತಿಗೆ, ಧರ್ಮ ಜಾಗೃತಿಯ ಭಾಗವಾಗಿ ರಚನೆಯಾದ ಒಂದು ಸಂಶೋಧನಾ ಕೃತಿಗೆ ಈ ರೀತಿ ನೀವು ಸಾಕ್ಷಿಯಾಗಿದ್ರಲ್ಲ, ಇದು ಒಂದು ಸಂಚಲನವನ್ನು ಸೃಷ್ಟಿ ಮಾಡುತ್ತೆ. ಕೇವಲ ಭಾವೋದ್ವೇಗವೇ ರಾಷ್ಟ್ರ ಕಟ್ಟಲಿಕ್ಕಾಗಲ್ಲ, ಭಾವವೂ ಇರಬೇಕು ಅಂತ, ಸದ್ಭಾವವೂ ಜೋಡಿಸ್ಕೊಳ್ಬೇಕು ಅಂತ ಆ ಕೆಲಸ ಮಾಡ್ತಾರೆ, ಆ ಕೆಲಸ ಆಗ್ತದೆ ಅಂತ ಹೇಳ್ತಾ, ಏನು ಎಲ್ಲ ನನ್ನ ಆಯೋಜಕರು ಎಲ್ಲ ಈಗ ಇಂಥದ್ದೊಂದು ಕೃತಿ ಪ್ರಕಟ ಮಾಡ್ಬೇಕಾದ್ರೆ ನಮ್ಗೆ ಪ್ರಕಟಣೆಗೆ ಒಂದು ದೊಡ್ಡ ಸವಾಲು ಬಂದ್ಬಿಡ್ತು. ನಾನು ಕೊನೆ ಮಾತಾಡಿ ನಿಲ್ಲಿಸ್ತೇನೆ, ಯಾರು ಪ್ರಕಟ ಮಾಡ್ತಾ ಇಲ್ಲ. ಆ ಪ್ರಕಟ ಮಾಡುವಾಗ ಚಿಂತೆ ನಮಗೆ ಬಂದಾಗ ನನಗೆ ನೆನಪಾಗಿದ್ದು ಗೆಳೆಯ ಚಂದ್ರಶೇಖರ್ ದಡದಪುರ. ಈ ಚಿಕ್ಕ ವಯಸ್ಸಿನಲ್ಲಿ ತಾನು ಸಾಧಿಸಿದ್ದನ್ನ ಸಮಾಜಕ್ಕೂ ನೀಡಬೇಕು ಅನ್ನುವ ಅಭಿಲಾಷೆ ಇಟ್ಕೊಂಡಂತ ಶಿಕ್ಷಣ ತಜ್ಞ, ಉದ್ಯಮಿ ಎಲ್ಲವೂ ಆದ ಚಂದ್ರಶೇಖರ್. ನಾವು ಹೇಳಿದ್ರು, ಯಾಕೆ why not we ಪಬ್ಲಿ ನಾವು ಯಾಕೆ ಮಾಡೋಕ್ಕಾಗೋದಿಲ್ಲ ಪಬ್ಲಿಷಿಂಗ್ ಅಂತ ಕೇಳಿದ್ರು. ಅಲ್ಲ, ಅದಕ್ಕೊಂದು ಪ್ರಕಾಶನ ಸಂಸ್ಥೆ ಮಾಡ್ಬೇಕು, ನಾನು ರೆಡಿ ಇದ್ದೀನಿ, ನೀನು ಪ್ರಕಾಶನ ಸಂಸ್ಥೆ ಮಾಡು ಅಂತ. ಅವ್ರಿಗೆ ನಾನು ವಿಶೇಷವಾಗಿ ನಾನು ಈ ಸ್ಟೇಜ್ನಲ್ಲಿ ಅವ್ರಿಗೆ ಕೃತಜ್ಞತೆಯನ್ನು ಹೇಳ್ತೇನೆ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಧನ್ಯವಾದ.